ಕುಲದ ಕುಲ ವಿನುತಿಯರು ಕುಲವುದಾವುದು ಸತ್ಯ ಸಖ್ಯವುಳ್ಳ ಜನರಿಗೆ ಆತ್ಮ ಯಾವ ಕುಲ, ಜೀವ ಯಾವ ಕುಲ, ತತ್ವೇಂದ್ರಿಯ ಕುಲ ಎಂದೇಳಿ ಇಂದು ಹದಿನೈದು ಹದಿನಾರನೇ ಶತಮಾನದಲ್ಲಿ ಉಡುಪಿಯ ಶ್ರೀಕೃಷ್ಣನ ಅನನ್ಯ ಭಕ್ತರಾಗಿ ಜಾತಿ ಪದ್ಧತಿಗಳ ತಾರತಮ್ಯಗಳನ್ನು ಅಲ್ಲಗಳೆದು ಸಮಾಜದ ಸಮಾನತೆಯ ವಿಚಾರ ಸಾರಿದ ದಾಸಶ್ರೇಷ್ಠ ಶ್ರೀ ಕನಕದಾಸರ ಐದುನೂರ ಮೂವತ್ತಾರನೇ ಈ ಜಯಂತ್ಯೋತ್ಸವ ಸಂದರ್ಭದಲ್ಲಿ ಅವರಲ್ಲಿ ಭಕ್ತಿಪೂರ್ವಕವಾದ ನಮನಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಾಧಕರಲ್ಲಿ, ಊರಿನ ಗುರು ಹಿರಿಯರಲ್ಲಿ, ಯುವ ಸ್ನೇಹಿತರಲ್ಲಿ, ಈ ನಾಟಕದ ಕಾರ್ಯಕ್ರಮವನ್ನು ವೀಕ್ಷಿಸಲು ಆಗಮಿಸಿದ ತಮ್ಮಲ್ಲಿ ಹಾಗೂ ಈ ನಾಟಕದ ಯಶಸ್ವಿಗೆ ಬಹುಪಾಲು ಕಾರಣಕರ್ತಾಗಿರ್ತಕ್ಕಂಥ ಸಂಗೀತ ಬಳಗದಲ್ಲಿ ನನ್ನ ನಮಸ್ಕಾರಗಳು. ಬಹುಶಃ ನಮ್ಮ ತಾಲೂಕಿನಲ್ಲಷ್ಟೇ ಅಲ್ಲ, ನಮ್ಮ ಜಿಲ್ಲೆಯಲ್ಲೇ ಇಂಥ ಒಂದು ಅಪರೂಪದ ಕಾರ್ಯಕ್ರಮ ಈ ಮ್ಯಾಕಲ್ಜರಿಯಲ್ಲಿ ನಡೀತಾ ಇರೋದು ನಾಟಕದ ಕಾರ್ಯಕ್ರಮ ಅನ್ನುವುದು ನನ್ನ ಭಾವನೆ. ಅನ್ನ ನೀಡುವ ರೈತರನ್ನ ಅಧ್ಯಕ್ಷರನ್ನಾಗಿ ಮಾಡಿರುವುದು, ಅಕ್ಷರ ನೀಡುವ ಗುರುಗಳನ್ನ ಉದ್ಘಾಟಕರನ್ನಾಗಿ ಆಗಮಿಸಿದ ಮಿತ್ರರು, ನೀವು ಸ್ಫೂರ್ತಿ ಪಡೆದು ಉತ್ತಮವಾದ ಸಾಧನೆಯನ್ನ ಮಾಡಬೇಕು. ನಾನು ಇಲ್ಲೇ ಕುಂಟೋಜಿ ಮ್ಯಾಕಲ್ಜೇರಿಯಲ್ಲಿ ಹೈಸ್ಕೂಲ್ ವರೆಗೆ ಕಲಿತಿದ್ದೇನೆ. ಶಾಲೆಯಲ್ಲಿ ಹೊಲ ಮನೆ ಕೆಲಸಗಳೊಂದಿಗೆ ಶಾಲೆಯಲ್ಲಿ ಹೇಳಿಕೊಡುವ ಪಾಠಗಳನ್ನ ಯಾವುದೇ ಕಷ್ಟ ಇದ್ರೂ ಅವತ್ತಿನ ದಿನ ಅಭ್ಯಾಸ ಮಾಡಿ, ಅವ್ರು ಹೇಳುವ ಹೋಮ್ವರ್ಕ್ ಅನ್ನ ಸರಿಯಾಗಿ ಮಾಡಿ. ಮತ್ತ ಪೋಷಕರಲ್ಲಿ, ಪಾಲಕರಲ್ಲಿ ವಿನಂತಿ ಏನಪ್ಪಾ ಅಂತಂದ್ರ, ಕಲ್ತಾವ್ ಯಾವ ಉದ್ಧಾರ ಕಣಪ್ಪ ಅಂತ ಹೇಳಿ ಶಾಲೆ ಅರ್ಥಕ್ಕೆ ಬಿಡಿಸ್ಬೇಡ್ರಿ. ಇಪ್ಪತ್ತೊಂದನೇ ಶತಮಾನ ಶಿಕ್ಷಣವಂತರ ಕಾಲ. ಶಿಕ್ಷಣವನ್ನ ಪಡೆದವನು, ಉತ್ತಮ ಶಿಕ್ಷಣವನ್ನು ಪಡೆದವನು ಜಗತ್ತನ್ನ ಆಳಬಹುದು. ಆದ್ದರಿಂದ ಮನಸ್ಸೆಂಬ ನೇಗಿಲ ಮಾಡಿ, ಹೃದಯವನ್ನು ಹೊಲ ಮಾಡಿ, ತನ್ವೀರ ಎಂಬ ಎರಡೆತ್ತ ಹೂಡಿ, ಜ್ಞಾನವೆಂಬ ಮಿಣಿಯ ಕಟ್ಟು ಹಗ್ಗವ ಮಾಡಿ, ಧ್ಯಾನವೆಂಬ ಧಾನ್ಯವ ನೋಡಿ ಬಿತ್ತಿರಿ ನೋಡಿ ಬಿತ್ತಿರಿ ಎಂಬ ಶ್ರೀ ಕನಕದಾಸರ ಮಾತಿನಂತೆ ಮ್ಯಾಕಲ್ಜೇರಿ ಗ್ರಾಮದಲ್ಲಿ ಹಲವಾರು ಸಾಧಕರನ್ನ ಬಿತ್ತಿ ಬೆಳೆದು ಪೋಷಿಸುವ ಶಕ್ತಿಯ ಮಾರುತೇಶ್ವರ ಎಲ್ಲ ಜನರಿಗೆ, ಮ್ಯಾಕಲ್ಜೇರಿ ಜನರಿಗೆ ನೀಡಲಿ ಎಂದು ಈ ಸಂದರ್ಭದಲ್ಲಿ ನಾನು ಕೇಳಿಕೊಳ್ಳುತ್ತಾ, ಜಾತಿ ರಾಜಕೀಯ ಮೀರಿದ ಇಂಥ ಕಾರ್ಯಕ್ರಮಗಳು ಮ್ಯಾಕಲಝರಿ ಗ್ರಾಮದಲ್ಲಿ, ಸುತ್ತಮುತ್ತಲಿನ ಗ್ರಾಮದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ನಡೆದು ಒಂದು ರಾಜ್ಯಕ್ಕೆ ಮಾದರಿಯಾಗಿರ್ತಕ್ಕಂಥ ಗ್ರಾಮ, ಸಾಮರಸ್ಯದಿಂದಾಗಿ ಬದುಕತಕ್ಕಂಥ ಗ್ರಾಮ ಎಂಬ ಒಂದು ಮಾದರಿಯಾಗಲಿ ಅಂತ ನಾನು ನನ್ನ ಆಶಿಸುತ್ತಾ, ನನಗೆ ಅವಕಾಶ ನೀಡಿದಂತ ಊರಿನ ಗುರು ಹಿರಿಯರಲ್ಲಿ ಮತ್ತೊಮ್ಮೆ ಗೌರವಪೂರ್ವವಾಗಿ ವಂದಿಸುತ್ತಾ, ಅವಕಾಶ ಮತ್ತು ಈ ನಾಟಕ ಯಶಸ್ವಿಯಾಗಲೆಂದು ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.